ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸಂಘದ ಚುನಾವಣೆ ಈ ಜಿಲ್ಲೆಯ ಮತ್ತು ಈ ತಾಲೂಕಿನ ಈ ಕ್ಷೇತ್ರದ ಪ್ರತಿಷ್ಠಿತ ಮಂತ್ರಿಗಳು, ನಮ್ಮೆಲ್ಲರ ನಾಯಕರಾದಂಥ ಚಲುವರಾಯಸ್ವಾಮಿ ಅವರ ಪ್ರತಿಷ್ಠೆಯ ಕಣ ಆಗಿದೆ. ಈ ಚುನಾವಣೆಯಲ್ಲಿ ಅವರ ಮಗ ಸ್ಪರ್ಧೆ ಮಾಡಿ ಇವತ್ತು ಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಮೊದಲನೇದಾಗಿ ಸಚಿನ್ ಚಲುವರಾಯಸ್ವಾಮಿ ಅವರಿಗೆ ನಮ್ಮೆಲ್ಲರ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಗೂ ಸಹಕಾರ ಕ್ಷೇತ್ರದ ಎಲ್ಲ ಸಹಕಾರಿ ಧುರೀಣರ ಪರವಾಗಿ ಮೊದಲನೇದಾಗಿ ಅಭಿನಂದನೆಗಳು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಕಾರಣ ಇಷ್ಟೇನೆ, ಅವರು ಮನಸ್ಸು ಮಾಡಿದ್ರೆ ಅವ್ರ ಮಗನ ಅವಿರೋಧವಾಗಿ ಚುನಾವಣೆನ ಮಾಡ್ಬೋದಾಗಿತ್ತು. ಬೇಡ, ಒಂದು ಚುನಾವಣೆನ ಚುನಾವಣೆ ರೀತಿಯಲ್ಲೇ ಎದುರಿಸಲಿ, ಹೊರಗಡೆಯಿಂದ ಜನ ಯಾರು ಬೇಡ, ಸ್ಥಳೀಯ ಮಟ್ಟದಲ್ಲಿ ಸ್ಥಳೀಯರನ್ನ ಜೊತೆಗೂಡ್ಕೊಂಡು ಅವನ ಚುನಾವಣೆನ ಎದುರಿಸಿ, ಜೊತೆಗೆ ಆ ಸಾಲಗಾರ ಕ್ಷೇತ್ರದಲ್ಲಿ ನಿಂತಿರೋಂಥ ಇನ್ನ ಉಳಿಕೆ 10 ಜನನೂ ಅವ್ರ ಜೊತೆನಲ್ಲಿ ಎಳ್ಕೊಂಡು ಹೋಗಿ ಆ ಸಿಂಡಿಕೇಟ್ನ ಗೆಲ್ಲೋದಕ್ಕೆ ಕಾರಣಕರ್ತರಾಗಿ ಇದ್ಬಿಟ್ಟು ಚುನಾವಣೆಗೆ ಹೋಗಿ ಕಳಿಸಿದ್ರು. ಇವತ್ತು ಈ ಒಂದು ಬ್ರಹ್ಮದೇವರಹಳ್ಳಿ ಸಹಕಾರ ಸಂಘದ ಎಲ್ಲ ಸಹಕಾರಿಗಳು ಅವ್ರಿಗೆ ಆಶೀರ್ವಾದ ಮಾಡಿ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಆ ಎಲ್ಲ ಮತದಾರರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಮಾನ್ಯ ಸಚಿವರಾದ ಸಚಿನ್ ಚಲುವರಾಯಸ್ವಾಮಿ ಅತಿ ಹೆಚ್ಚು ಬಹುಮತದಿಂದ ಅವನ ಸ್ಪರ್ಧೆ ಮತ್ತೆ ಅವನ ಭಾವುಕತೆ ತುಂಬಾ ಸ್ಮೂತ್ ಹುಡುಗ, ಭಾವುಕತೆಯಿಂದ ಅವನು ತುಂಬಾ ಜಯಗಳಿಸ. ಯಾಕೆಂದ್ರೆ ಅವನು ಯಾವುದೇ ರಾಜಕಾರಣಕ್ಕೆ ಹೋದಂತ ಮನುಷ್ಯ ಅಲ್ಲ ಅವನು. ಆದ್ರೆ ಏನಂದ್ರೆ ಅವನ ಅಭಿಮಾನ ಅಷ್ಟಿದೆ, ಮುಂದೆ ಬೆಳಿಬೇಕು ಅನ್ನೋ ರೀತಿಲಿ ನಮ್ಮೆಲ್ಲರ ಸಹಕಾರದಿಂದ ಅವನು ಜಯಗಳಿಸವನೆ.
ಈ ದಿವಸ ಬ್ರಹ್ಮದೇವನಹಳ್ಳಿಯಲ್ಲಿ ಏನು ಇವತ್ತು ನಮ್ಮ ಎಲೆಕ್ಷನ್ ನಡೆದಿದೆ, ನಮ್ಮ ಸಚಿನ್ ಚಲುವರಾಯಸ್ವಾಮಿ ಅವರು ಗೆದ್ದಿದ್ದಾರೆ. ವಿರೋಧ ಪಕ್ಷದವರು ಏನು JDS ಪಕ್ಷದವರು ನಮ್ಮ ಮಿನಿಸ್ಟ್ರು ಮಗ ಗೆಲ್ತಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಕುಮಾರಸ್ವಾಮಿಯವರು ಯಾರೋ ಒಬ್ಬ ಹುಡುಗನ್ನ ಹಾಕಿ ಅದು ಹಾಕ್ಬಾರ್ದಾಗಿತ್ತು. ಏನಕ್ಕೆ ಅಂದರೆ ಎಲ್ಲರಿಗೂ ಗೊತ್ತಿದೆ, ಈ ಭಾಗದ ಏನು ಈ ಗ್ರಾಮಸ್ಥರು, ನಮ್ಮ ಸತೀಶಣ್ಣರು ಇರ್ಬೋದು, ಅವ್ರ ಸ್ನೇಹಿತರು ಎಲ್ಲ, ನಮ್ಮ ಗುರುಪ್ರಸಾದ್ ಅವರು ಮೊನ್ನೆ ಡೈರಿ ಎಲೆಕ್ಷನಲ್ಲಿ ನೋಡಿದ್ದಾರೆ. ಇವತ್ತು ಎಲೆಕ್ಷನಲ್ಲಿ ಏನು ಅವರು ಲೀಡಿಂಗಲ್ಲಿ ಗೆದ್ದಿದ್ದಾರೆ ಅಂದರೆ ನಮ್ಮ ಚಲುವಣ್ಣರ ಮಗನ್ನ ನಿಲ್ಲಿಸಬಾರ್ದು ಅಂತ ಕೆಲವು ಕಿಡಿಗೇಡಿಗಳು ಹೇಳ್ತಾರೆ. ಅವರು ಸಣ್ಣ ಮಟ್ಟದಿಂದ ಇವತ್ತು ನಾವು ನಿನ್ನೆ ಸಹ ಎಲೆಕ್ಷನಲ್ಲಿ ಅರ್ನಹಳ್ಳಿ ಸಹಕಾರ ಸಂಘದಲ್ಲಿ ನಾವು ಸಹ ಲೀಡಿಂಗಲ್ಲಿ ಗೆದ್ದಿದ್ದೀವಿ. ನಮ್ಮ ಶಿವಕುಮಾರಣ್ಣವರು, ನಮ್ಮ ಎಲ್ಲರೂ ನಮ್ಮನ್ನ ಗೆಲ್ಲಿಸಿದ್ದಾರೆ. ಇವತ್ತು ಏನು ನಡೀತಾ ಇದೆ ಇಡೀ ತಾಲೂಕಲ್ಲಿ ಎಲ್ಲ ಕುಮಾರಸ್ವಾಮಿಯವರು ಮಂತ್ರಿ ಆಗಿರ್ಬೋದು, ಅವರೆಲ್ಲೋ ಮನಿಕತ್ತಾರೆ, ಎಲ್ಲೋ ಬರ್ತಾರೆ, ನಮ್ಮ ಚಲುವಣ್ಣ ಬಗ್ಗೆ ಕೇಳುವಾಗ ಮಾತಾಡ್ತಾರೆ. ನಮ್ಮ ಚಲುವಣ್ಣ ಬಗ್ಗೆ ಅವ್ರು ಎಷ್ಟು ಮಾತಾಡ್ತಾರೆ, ನಮ್ಮ ಚಲುವಣ್ಣ ಒಳ್ಳೇದಾಗುತ್ತೆ. ಇವತ್ತೇ ಸಾಕ್ಷಿ ಏನಾಗಿದೆ ನಮ್ಮಲ್ಲಿ ಅಂತ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಹನುಮೇಗೌಡ ಅಂತ, ಲಗ್ಗೆರೆ ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷ. ಇಲ್ಲೇ ಜೋಡಿ ಚಿಕ್ಕರೆ
ಚಲುವರಾಯಸ್ವಾಮಿ ಪುತ್ರನಿಗೆ ಗೆಲುವು. ಸಹಕಾರ ಕ್ಷೇತ್ರದಿಂದ ರಾಜಕೀಯಕ್ಕೆ ಬ್ರಹ್ಮದೇವರಹಳ್ಳಿ ಕೃಷಿ ಪತ್ತಿನ ಸಂಘದ ಚುನಾವಣೆ. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಸಚಿವ ಎನ್ ಚೆಲುವರಾಯಸ್ವಾಮಿರವರ ಪುತ್ರ ಸಚಿನ್ ಚೆಲುವರಾಯಸ್ವಾಮಿರವರು ತಾಲೂಕಿನ ಬ್ರಹ್ಮದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಗೆಲುವು ಸಾಧಿಸುವುದರ ಮೂಲಕ ಸಹಕಾರ ಕ್ಷೇತ್ರದಿಂದ ರಾಜಕೀಯಕ್ಕೆ ಪ್ರವೇಶ ಪಡೆದಿದ್ದಾರೆ.
ಸಚಿನ್ ಚಲುವರಾಯಸ್ವಾಮಿ ಒಳ್ಳೆ ನಿಷ್ಠಾವಂತ ಲೀಡರ್ ಇದ್ದಾರೆ. ಯಾಕೆ ಅಂದರೆ ಅವ್ರ ತಂದೆ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋಗೋದ್ರಿಂದ ಅವ್ರಿಗೆ ಯಾವಾಗಲೂ ಯಶಸ್ವಿ ಆಗಲಿ ಅಂತ ನಾವು ಪಂಚಾಯಿತಿ ಮತ್ತು ಒಳಮಟ್ಟದಲ್ಲೆಲ್ಲ ಬಯಸ್ತೀವಿ.
ಸಚಿನ್ ಚೆಲುವರಾಯಸ್ವಾಮಿ ಸ್ಪರ್ಧಿಸಿದ್ದ ಹಿನ್ನೆಲೆ ಬಿಡಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ತೀವ್ರ ಕುತೂಹಲ ಕೆರಳಿಸುವ ಜೊತೆಗೆ ತಾಲೂಕು ಹಾಗೂ ಜಿಲ್ಲಾದ್ಯಂತ ಗಮನ ಸೆಳೆದಿತ್ತು.
ಯಾಕೆಂದರೆ ಅವ್ರಿಗೆ ಎಲ್ಲೇ ಹೋದರೂ ನಾವು 6 ದಿನದಿಂದ ಕಾಂಗ್ರೆಸ್ ಮಾಡ್ತೀವಿ, ಪ್ರತಿಯೊಬ್ಬರಿಗೂ ಅಷ್ಟೇ ವಿಶ್ವಾಸವಾಗಿ ಅವ್ರ ಬಗ್ಗೆ ಜಯ ಹೋಗಂತ ಆಶೀರ್ವಾದ ಮಾಡ್ತೀವಿ.
ಇನ್ನು ಜಿಲ್ಲಾದ್ಯಂತ ಗಮನ ಸೆಳೆದಿತ್ತು. ಸಚಿನ್ಗೆ ಈ ಚುನಾವಣೆ ರಾಜಕೀಯ ಪ್ರವೇಶಕ್ಕೆ ನಾಂದಿ ಎಂದೇ ಬಿಂಬಿಸಲಾಗಿತ್ತು.
ಅದೇ ವಿರೋಧ ಇರಲಿ, ಮಾಮೂಲಿ ವಿರೋಧ ಇದ್ದವರೆಲ್ಲ ಎಲೆಕ್ಷನ್ ಮಾಡಿರೋದ್ರಿಂದ ಸಚಿನ್ಗೆ ಒಳ್ಳೆ ಉತ್ತಮವಾದ ಬೆಳವಣಿಗೆ ಸಿಕ್ಕಿದೆ.
ಚಲುವರಾಯಸ್ವಾಮಿರವರ ಪ್ರತಿಷ್ಠೆಯ ಚುನಾವಣೆಯೂ ಸಹ ಇದಾಗಿತ್ತು. ಚುನಾವಣೆಯಲ್ಲಿ ಸಚಿನ್ ಚಲುವರಾಯಸ್ವಾಮಿರವರು 12 ಮಂದಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಗೆಲುವು ಸಾಧಿಸಿದ್ದು, ಇತ್ತ ಜೆಡಿಎಸ್ ಬೆಂಬಲಿಗರು ಸಹ ಮುಖಭಂಗ ಅನುಭವಿಸಿದ್ದಾರೆ.
ಹಾಗೆ ಆಗಿದ್ರೆ ಬೇರೆ ಥರ ಇಲ್ಲಿ ಜನ ಬೇರೆ ಥರನೇ ಇದು ಮಾಡಿರೋದು. ಈಗ ಎಲೆಕ್ಷನ್ ಮಾಡಿರೋದ್ರಿಂದ ಸಚಿನ್ ಏನೋ ಜಯಗಳಿಸೋದು ಈಗ ಅದರಿಂದ ಅವ್ರಿಗೆ ಗೌರವ ಹೆಚ್ಚಿದೆ ಹೊರತು ಕಮ್ಮಿ ಆಗಿಲ್ಲ.
ಭಾನುವಾರ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯ ಸಚಿನ್ 258 ಮತಗಳ ಗೆಲ್ಲಿಸುವುದರ ಮೂಲಕ ಜೆಡಿಎಸ್ ಬೆಂಬಲಿತ ಸದಸ್ಯ ರಾಮುರವರಿಂದ 160 ಮತಗಳಿಂದ ಪರಾಭವಗೊಂಡರು.
ಅವರು ಇನ್ನೂ ಮುಂದೆ ಬೆಳೆದು ಒಳ್ಳೆ ಇನ್ನೂ ಬೇರೆ ಬೇರೆ ಮಟ್ಟಕ್ಕೆ ಬೆಳೀಲಿ ಅಂತ ಆಶೀರ್ವಾದ
ನೂತನ ನಿರ್ದೇಶಕರಾಗಿ ಆಯ್ಕೆಯಾದ KG Umesh, JP Umesh, Shivanna, BM Prakash, NDA Sannadevegowda, Rajini, Savita, HT Raju, MH Hanumanthegowda, Javarayya, Dhananjaya ಆಯ್ಕೆಯಾಗಿದ್ದಾರೆ.
ತುಂಬಾ ಖುಷಿ ಇದೆ.
ಇನ್ನು ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಒಟ್ಟು 424 ಮತಗಳಿದ್ದವು ಎಂದು ಚುನಾವಣಾಧಿಕಾರಿಯಾಗಿ ವಾಸಿಂ ಪಾಸರವರು ಕಾರ್ಯನಿರ್ವಹಿಸಿದರು.
ಮೊದಲನೇದಾಗಿ ಬ್ರಹ್ಮದೇವರಹಳ್ಳಿ ಸಹಕಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದ ಎಲ್ಲ ಮತದಾರ ಬಂಧುಗಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ವರದಿ DIAMOND Kannada TV, Nagamangala.
ಯಾಕೆಂದ್ರೆ ಒಂದು ಈ ಚುನಾವಣೆ ಪ್ರತಿಷ್ಠೆ ಚುನಾವಣೆ ಆಗಿತ್ತು. ಯಾಕೆಂದ್ರೆ ಒಬ್ಬ ಉಸ್ತುವಾರಿ ಸಚಿವನಾಗಿ, ಒಬ್ಬ MLA ಆಗಿ ಅವ್ರದೇ ಆದ ರೀತಿಲಿ ಅವರು ರಾಜಕೀಯ ಮಾಡ್ಬೋದಿತ್ತು, ಇನಾಮಿನಸ್ ಮಾಡಿಸ್ಬೋದಿತ್ತು. ಯಾವುದೂ ಬೇಡ, ನನ್ನ ಮಗನಾದ್ರೂ ಲೆಕ್ಕಕ್ಕಿಲ್ಲ, ಅವನು ಒಬ್ಬ ಕ್ಯಾಂಡಿಡೇಟ್ ಅಭ್ಯರ್ಥಿ ತಳಮಟ್ಟದಿಂದ ಬರಬೇಕು ಅನ್ನೋ ರೀತಿಯಲ್ಲಿ ಇವತ್ತು ತಳಮಟ್ಟದಿಂದ ಬಿಟ್ಟು ಜೊತೆಗೆ ಒಂದು ಗೈಡೆನ್ಸ್ ಕೊಟ್ಟಿದ್ರು, ಯಾವುದೇ ರೀತಿ ಎಲ್ಲ ನಿಮ್ಮ ನಿಮ್ಮ ಊರ್ನವ್ರು ಮಾತ್ರ ಇರಿ, ಹೊರಗಡೆಯಿಂದ ಯಾರೂ ಬರಬೇಡ ಅಂತ ಕ್ರೌಡ್ನೂ ಮಾಡಿಲ್ಲ. ಯಾಕೆ ಅಂದ್ರೆ ಅವ್ರದೇ ಆದ ಸ್ಥಾನಮಾನ ಇರುವಾಗ ಅವ್ರು ಎಷ್ಟು ಜನ ಕ್ರೌಡ್ಸ್ನಾರು ಮಾಡ್ಬೋದಿತ್ತಿಲ್ಲಿ. ಆ ರೀತಿ ಏನೂ ಆಗದೆ ಜನಜಂಗುಳಿ ಆಗದೇನೆ ಒಳ್ಳೆ ರೀತಿಯಲ್ಲಿ ಚುನಾವಣೆನ ಮಾಡಿ ತೋರ್ಸ್ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಸಚಿನ್ ವಿನ್ ಆಗಿರೋದ್ರಿಂದ ನಮ್ಮ ಎಲ್ಲಾ ಕಾರ್ಯಕರ್ತರ ಶ್ರಮ ತುಂಬಾ ಇದೆ. ಆ ಕಾರ್ಯಕರ್ತರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೊತೆಗೆ ಇದು ಮೊದಲನೇ ಸ್ಟೆಪ್ ಆಗಿದೆ.
ಇದು ಈ ಗೆಲುವಿನ ಯಾರು ಸಮರ್ಪಿಸ್ತೀರಾ?
ಅದು ನಮ್ಮ ಎಲ್ಲಾ ಕಾರ್ಯಕರ್ತರ ಬಂಧುಗಳಿಗೆ ಹಾಗೂ ಮತದಾರ ಬಂಧುಗಳಿಗೆ ನಾವು ಸಮರ್ಪಿಸ್ತಿದೀವಿ. ಈ ಗೆಲುವನ್ನ ಅವ್ರ ಮುಖಾಂತರ ಆಚರಣೆ ಮಾಡ್ತಾ ಇದೀವಿ. ಯಾಕೆಂದ್ರೆ ಇದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂದ ತಕ್ಷಣ ನಮ್ಗೆ ರೈತರ ವ್ಯಾಪಾಂಗದವರು, ಸೊ ಬಡ ಬಗ್ಗರು ಸಾಲ ತಗೊಂಡಿರೋಂಥವ್ರು ಅವರು ಕನ್ಸಿಡರ್ ಆಗೋದ್ರಿಂದ ಅವ್ರ ಮುಖಾಂತರ ನಮಗೆ ಬಡತನದ ತಳಮಟ್ಟದ ರೈತಾಪಿ ವರ್ಗದವರು, ರೈತ ಕುಟುಂಬದವರಿಗೆ ಕೃಷಿ ಮಂತ್ರಿ ಆಗಿರೋದ್ರಿಂದ ಆ ಮಗನ್ಗೆ ಅದೇ ಸ್ಥಾನದಲ್ಲಿ ಒಂದು ಬೆಂಬಲ ಕೊಟ್ಟು ಇವತ್ತು ವಿನ್ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಈ ಗೆಲುವನ್ನ ಸಮರ್ಪಿಸ್ತೀವಿ. ರೈತಾಪಿ ಜನಗಳಿಗೆ ನಾವು ಗೆಲುವನ್ನ ಸಮರ್ಪಿಸ್ತೀನಿ.
ಈ ಸ್ವಾಮಿಗೌಡರ ಬಗ್ಗೆ ಮಾತಾಡೋದು ಉದ್ದೇಶ ಏನಿಲ್ಲ. ಆದರೆ ನಾವು ದ್ಯಾಲಾಪುರ ಹೋಬಳಿ, ದ್ಯಾಲಾಪುರ ಹೋಬಳಿ ನಾವು ಸ್ವಾಮಿಗೌಡರ ಮಗ ನಿಂತವ್ರೆ ಅಂತ ಬಂದಿದ್ದೀವಿ. ಸ್ವಾಮಿಗೌಡರು ಬಹುಮತದಲ್ಲಿ ತಾಲೂಕಲ್ಲಿ ಅಭಿವೃದ್ಧಿ ಕೆಲಸ ಬೇಕಾದಂಗೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಅಲ್ಲಿಂದ ಬಂದಿದ್ದೀವಿ. ಬಂದ್ರೂ ಅವ್ರ ಬಗ್ಗೆ ಏನು ಸಮಸ್ಯೆ ಏನಿಲ್ಲ. ಆದರೆ ಸ್ವಾಮಿಗೌಡರ ಮಗು ಗೆದ್ದಿರೋದ್ರಿಂದ ನಮಗೂ ಸಮಸ್ಯೆ ಏನಿಲ್ಲ. ಆದರೆ ಅತಿ ಬಹುಮತದಿಂದ ಸ್ವಾಮಿಗಳು ಬೇಕಾದಂಗೆ ಹಳ್ಳಿಗಳಲ್ಲಿ ಬೇಕಾದಂಗೆ ಕೆಲಸ ಕಾರ್ಯ ಇದು ರೋಡು ಚಿಕಿತ್ಸೆ ಆಗಿರುವ ಎಲ್ಲ ಮಾಡಿದ್ದಾರೆ. ಇವರು ಇದು ಮಾಡಿದ್ದಾರೆ. ಅಂದರೆ ನಮಗೆ ಸ್ವಾಮಿಗೌಡರು ಬಿಟ್ಟರೆ ಈ ನಾಮಲ ತಾಲೂಕಲ್ಲಿ ಇನ್ಯಾರು ಮಾಡೋಕ್ಕಾಗಲ್ಲ ಅಂತ ತೀರ್ಮಾನ ಇದೆ ಅಷ್ಟೇ, ಇನ್ನೇನಿಲ್ಲ.
ಏನಿಲ್ಲ, ಇದು ಸಚಿನ್ ಅವ್ರಿಗೆ ಒಲವಿರಲಿಲ್ಲ, ಚಲುವರಾಯಸ್ವಾಮಿ ಅವ್ರಿಗೂ ಒಲವಿರಲಿಲ್ಲ. ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಚುನಾವಣೆ ನಿಲ್ಲಿಸಿದ್ದು. ಪ್ರಥಮ ಚುನಾವಣೆ ಆಗಿಲ್ಲ, ಸಹಕಾರ ಚುನಾವಣೆ. ಎಲ್ಲರೂ ಅವಕಾಶ ಕೊಟ್ಟು ಅಭೂತಪೂರ್ವ ಗೆಲುವು ಸಾಧಿಸಿದ್ದಾರೆ. ಅದನ್ನು ಕಾರ್ಯಕರ್ತರಿಗೆ ಸಮರ್ಪಿಸ್ತೇವೆ.
ಹೇಗನ್ಸುತ್ತೆ ಸರ್ ಖುಷಿ?
ಖುಷಿ ಆಗ್ಲೇಬೇಕಲ್ಲ ಸರ್. ಒಂದು ಸಣ್ಣ ಸಹಕಾರ ಸಂಘ ಚುನಾವಣೆಗೆ ಬಂದು ಕಾರ್ಯಕರ್ತ ಒತ್ತಾಯ ಮೇಲೆ ನಿಂತು ಗೆದ್ದಿರೋದು ತುಂಬ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಎಲ್ಲ ಕಾರ್ಯಕರ್ತರಿಗೆ ಅರ್ಪಿಸ್ತೀವಿ.
ಸರ್, ತಮ್ಮ ಹೆಸರು?
ಉಮೇಶ್ ಅಂತ ಅಂದ್ಬಿಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಅಧ್ಯಕ್ಷ.
ಬ್ರಹ್ಮದೇವರಹಳ್ಳಿ.
ಬ್ರಹ್ಮದೇವರಹಳ್ಳಿ ಸಹಕಾರ ಪತ್ತಿನ ಸೊಸೈಟಿನ ವ್ಯವಸಾಯ ಸೇವಕರ ಸಂಘದಿಂದ ಎಲ್ಲ 10 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದಂಥ ನಮ್ಮ ಮತದಾರ ಬಂಧುಗಳಿಗೆ ಅಭಿನಂದಿಸ್ತೇನೆ.
ವ್ಯವಸಾಯ ಸೇವಾ
ಇನ್ನೇನಪ್ಪ?
ಹೇಗನ್ಸುತ್ತೆ ಸರ್ ಖುಷಿ?
ಖುಷಿ ಆಗುತ್ತಲ್ವಾ, ನಮ್ಮೆಲ್ಲ ಮೆಂಬರ್ಗಳು ಗೆದ್ದಿದ್ದಾರೆ, ಕಂಟೆಸ್ಟೆಂಟ್ಗಳು, ಹಾಗಾಗಿ ಖುಷಿ ಅನಿಸುತ್ತೆ.
ಈ ಮುಖಾಂತರ ಅಪೆಕ್ಸ್ ಬ್ಯಾಂಕ್ಗೆ ಏನಾದರೂ?
ಅದೆಲ್ಲ ಮುಂದಿನ ಇದಲ್ವಾ, ಅದೆಲ್ಲ ನನ್ನ ಕೈಲಿದೆಯಾ? ಅದೆಲ್ಲ ಎಲ್ಲ ಆಯ್ಕೆಯಾದಂಥ ಎಲ್ಲ ತಾಲೂಕಿನ ಸದಸ್ಯರುಗಳು ಮತ್ತು ಶಾಸಕರುಗಳು ಅವರ ತೀರ್ಮಾನದ ಮೇಲೆ ಅವಲಂಬನೆ ಆಗುತ್ತೆ.
ಒಟ್ಟಿನಲ್ಲಿ ಈ ಚುನಾವಣೆ ಮುಖಾಂತರ ಒಂದು ಆರಂಭ.
ಇಲ್ಲ, ಎಲ್ಲ ನಾವು ಸ್ನೇಹಿತರು ಎಲ್ಲ ಸ್ವಲ್ಪ ಯಾವ್ದಾರು ನಿಲ್ಲಿಸಿ ನಿಲ್ಲಿಸಿ ಅಂತ ಆಸೆ ಪಡ್ತಾ ಇದ್ರು. ಹಂಗಾಗಿ ಕೆಳಗಡೆಯಿಂದನೇ ಬರಲಿ ಅಂತ ನಾವು ಮೇಲ್ಗಡೆ ಯಾವ್ದಕ್ಕೂ ಹೋಗೋದು ಬೇಡ, ಕೆಳಗಡೆಯಿಂದನೇ ಬರಲಿ.
Okay sir, thank you.
ತಳಮಟ್ಟದಿಂದ ಬರಲಿ ಅಂತ.
Thank you sir.
Thank you.
ಇವತ್ತು ಏನು ನಮ್ಮ ಬ್ರಹ್ಮದೇವರಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ಮಾನ್ಯ ಕೃಷಿ ಸಚಿವರ ಹಿಂಬಾಲಕರಾದ ಎಲ್ಲ 10 ಜನ ಅಭ್ಯರ್ಥಿಗಳು ಅಭೂತಪೂರ್ವವಾದ ಜಯವನ್ನು ಸಾಧಿಸಿದರೆ, ಇದಕ್ಕೆ ಕಾರಣಕರ್ತರಾದ ನಮ್ಮ ಸೇವಾ ಸಹಕಾರ ಸಂಘದ ಎಲ್ಲ ಸಹಕಾರ ಬಂಧುಗಳಿಗೆ, ಮತದಾರ ಬಂಧುಗಳಿಗೆ ನಮ್ಮ ವೈಯಕ್ತಿಕವಾಗಿ ಅವ್ರಿಗೆಲ್ಲ ನನ್ನ ಕೃತಜ್ಞತೆಗಳನ್ನ ಹೇಳ್ತಾ, ಗೆದ್ದಂಥ 10 ಜನ ನಿರ್ದೇಶಕರಿಗೂ ಸಹ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಖುಷಿಯಾಗುತ್ತೆ.
Thank you.
ಈ ತಾಲೂಕಿಗೆ ಖುಷಿಯಾಗದೆ, ರಾಜ್ಯಕ್ಕೂ ಖುಷಿಯಾಗದೆ. ಈ ಸಹಕಾರ ಸಂಘ ಸಂಸ್ಥೆಯಲ್ಲಿ ಸಹಕಾರದಲ್ಲಿ ಈ ತಾಲೂಕಿಂದ ಡಿಸ್ಟ್ರಿಕ್ಟಿಂದ ಸಾಹೇಬರು ಚಲುವರಾಯಸ್ವಾಮಿಯವರು ಸಹಕಾರ ಸಂಘದಲ್ಲಿ ಎಲ್ಲರನ್ನೂ ಬೆಳೆಸವ್ರೆ. ಯಾವ ಸೊಸೈಟಿನೂ ಗೆಲ್ಲಬೇಕಾದ್ರೆ ಅವರೇ ಮುಖ್ಯ ಕಾರಣ. ನಾನು ಒಬ್ಬ ನೆನ್ನೆ ಗೆದ್ದಿದ್ದೀನಿ, 5 ವರ್ಷದಲ್ಲಿ ಅಧ್ಯಕ್ಷ ಆಗಿದ್ದೆ ಹೋದ ಸರಿ, ಈಗಲೂ 6ನೇ ಬಾರಿ ಗೆಲ್ಸವ್ರೆ. ಸಹಕಾರ ಸಂಘದಲ್ಲಿ ಕೋಆಪ್ರೇಟಿವ್ಲಿ ಈಗ ಅಣ್ಣವ್ರು ಹೇಳ್ದಂಗೆ ತಳಮಟ್ಟದಿಂದನೇ ಹೋಗ್ಬೇಕು. ಅವರು ಈಗ ಸಹಕಾರ ಸಂಘ ಬೆಳೆಸಿರೋರು ಯಾಕೆ ಹೋಗ್ಬಾರ್ದು, ಮುಂದೆ ರಾಜ್ಯ ಮಟ್ಟಕ್ಕೆ ಹೋಗಲಿ ಅನ್ನೋ ಒಂದು ಆಸೆ ಅಭಿಲಾಷೆ ನಮ್ಗೆಲ್ಲರೂ ಅದೇ. ಅದರಿಂದ ಖಂಡಿತ ಜನಾಶೀರ್ವಾದ ಅದೇ. ಅದರಿಂದ ಈ ಚುನಾವಣೆಯಲ್ಲಿ ಸಾಹೇಬ್ರ ಮಗರು ಮರಿಗೌಡ ಅಂತ,
ನಿಮ್ಮ ಹೆಸರು?
ಎಚ್ ಬೊಮ್ಮನಹಳ್ಳಿ, ಅರ್ಧನಾಳಿ ಗ್ರಾಮ ಪಂಚಾಯತಿ.
ಹೆಚ್ ಬೊಮ್ಮನಹಳ್ಳಿ ಅರ್ಧನಾಳಿ ಸಹಕಾರ ಸಂಘದ ಅಧ್ಯಕ್ಷರು.
ಓಕೆ,
ಇನ್ನೇನು ಕೇಳಿ.
ಸರಿ ಅಣ್ಣ.
ಈ ಥರ ಅಣ್ಣ ಕೆಳಮಟ್ಟದಿಂದ ಡಿಸಿಷನ್ ತೊಗೊಂಡಿರೋದು ತುಂಬ ಖುಷಿ ಆಯಿತು. ಏನೇ ಆದ್ರೂ ಯಾವುದೇ ಒಂದು ವಿದ್ಯೆ ಕಲಿಬೇಕಂದ್ರೂ ಅ ಆ ಇ ಅಂತಾರಲ್ಲ, ಅಮ್ಮನ ಕಲಿಕೆ ಅಂತಾರಲ್ಲ, ಆ ಥರ ಇದು ಅಣ್ಣನ ಡಿಸಿಷನ್ ಖುಷಿ ಆಯಿತು. ನಮ್ಮ ಚೆಲುವಣ್ಣನ ಡಿಸಿಷನ್ನು ಏನೇ ಈಗ ಹೋರಾಟ ಕೊಟ್ರಲ್ಲ, ಗೆಲ್ಸಿದ್ರಲ್ಲ, ನಮ್ಮ ಬ್ರಹ್ಮದರಳ್ಳಿ ಏನೋ 10 ಕ್ಯಾಂಡಿಡೇಟ್ ಸದಸ್ಯರು ಗೆದ್ದಿದ್ದಾರೆ, ಅವ್ರಿಗೆ ಹೋರಾಟ ಕೊಟ್ಟವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಯಾವುದೇ ರೀತಿ ಪರ ವಿರೋಧ ಬಂದ್ರೂ ಇದ್ದೇ ಇರುತ್ತೆ. ಒಬ್ಬ ಬೆಳೀತವ್ರೆ ಅಂದರೆ ಕಾಲೆಳೆಯೋರು ಇದ್ದೇ ಇರ್ತಾರೆ. ಅದನ್ನು ಮನ್ಸಿಗೆ ಹಾಕೊಳ್ದಲೇ ಇದೇ ರೀತಿ ಅಣ್ಣಂಗೆ ಆಗಲಿ, ನಮ್ಮ ಕೆಲವು ಸಚಿನ್ ಚಲುವರಾಯಸ್ವಾಮಿ ಅಣ್ಣಂಗಾಗಲಿ ಸಪೋರ್ಟ್ ಮಾಡಿಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ನಮ್ಮ ನಾಗಮಂಗಲ ಜನತೆ ಆಗ್ಬೋದು, ಮಂಡ್ಯ ಡಿಸ್ಟಿಕ್ ಜನತೆ ಆಗ್ಬೋದು, ನಮ್ಮ ಕರ್ನಾಟಕ ಜನತೆ ಆಗ್ಬೋದು, ಇದೇ ರೀತಿ ಸಹಕಾರ ಕೊಟ್ಟು ಅಣ್ಣನಾಗಲಿ, ಚೆಲುವಣ್ಣ ಸಚಿನ್ ಚಲುವರಾಯಸ್ವಾಮಿ ಅಣ್ಣನಾಗಲಿ, ಅವ್ರ ಜೊತೆ ಇರೋ ಕಾರ್ಯಕರ್ತರನ್ನಾಗಲಿ ಇದೇ ರೀತಿ ಸಹಕರಿಸಿ ಎಲ್ಲರೂ ಬೆಳೆಸಬೇಕು ಅಂತ ಹೇಳಿ ನನ್ನ ಎರಡು ಮಾತು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಅರ್ಧನಾಳಿ ಗ್ರಾಮ ಪಂಚಾಯತಿ, ಜವಲಾಪುರ ಹೋಬಳಿ.
Thank you ಅಣ್ಣ.
ಒಂದು ಪ್ರಾಥಮಿಕ
ಹೇಳಿ ಅಣ್ಣ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ
ಸಹಕಾರ ಸಂಘದಲ್ಲಿ ಇವತ್ತು ಜಯಶೀಲರಾಗಿದ್ದಾರೆ. ಇವರ ಮುಂದಿನ ರಾಜಕೀಯ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಮುಂದೆ ದೊಡ್ಡ ದೊಡ್ಡ ಒಂದು
ಈ ಸರ್ ಬೆಳವಣಿಗೆ ಸಿಗಲಿ.
ರಾಜಕೀಯವಾಗಿ ಬೆಳೀಲಿ ಅಂದ್ಬಿಟ್ಟು ನಾವು ಆಶಿಸ್ತೀವಿ. ತುಂಬ ಖುಷಿಯಾಗಿದೆ, ತುಂಬ ಸಂತೋಷ ಆಗಿದೆ.
ತಮ್ಮ ಹೆಸರು ಸರ್?
ಪುಟ್ಟರಾಜು ಅಂದ್ಬಿಟ್ಟು, ಹೊನ್ನಾವರ, ನಾಗಮಂಗಲ ತಾಲೂಕು, ಬಿಂಡಿಗನವಿಲೆ ಹೋಬಳಿ.
Okay, thank you.
ಗೆಲ್ತಾರೆ ಅಂತ ಗೊತ್ತಿತ್ತು. ಮತ್ತೆ ನಮಗೆ ಆಶ್ಚರ್ಯ ಅಂತ ಏನು ಅನ್ನಿಸ್ಲಿಲ್ಲ. ಯಾಕೆಂದ್ರೆ ಈ ಚುನಾವಣೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಮ್ಗೆ 2 ಯುನಾನಿಮಸ್ ಆಗಿದ್ದು, 10ಕ್ಕೆ ಮಾತ್ರ ಚುನಾವಣೆ ನಡೆದಿದ್ದು. ಚಲುವರಾಯಸ್ವಾಮಿ ಮಗ ಗೆಲ್ತಾರೆ ಅಂತ ನಮ್ಗೆ ಆಗ್ಲೇ ಗೊತ್ತಿತ್ತು. ಇದು ನಾವು ಯುನಾನಿಮಸ್ ಮಾಡೋಕೆ ಅವ್ರು ರೆಡಿ ಇದ್ರು. ಆದ್ರೂ ಕೂಡ ಈಗ ಪೇಪರ್ನಲ್ಲಿ ಅವರು ಇವರು ವಿರೋಧ ಪಕ್ಷದವರು ಚಲುವರಾಯಸ್ವಾಮಿ ಯಾರು ದುಡ್ಕೊಂಡ್ಬಿಟ್ಟು ಯುನಾನಿಮಸ್ ಮಾಡ್ಕೊಂಡ್ಬಿಟ್ರು ಅದು ಇದು ಅಂತ ಸುಮ್ಮನೆ ವ್ಯಂಗ್ಯ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಚುನಾವಣೆ ನಡೀಲಿ, ಜನಸಾಮಾನ್ಯದ ಆಯ್ಕೆಯಾಗಿ ಬರ್ಲಿ ಅಂತ ನಾವೆಲ್ಲ ಪ್ರಪೋಸ್ ಮಾಡಿ ನಿಲ್ಸಿದ್ದು. ಅವ್ರ ಡೈರೆಕ್ಟರ್ ಆಗ್ಬೇಕು ಅಂದಿದ್ರೆ ಡೈರೆಕ್ಟರ್ ಆಗಬೇಕು ಅಂದಿದ್ರೆ ಈ ಸಂಘ ಸಂಸ್ಥೆ ಸ್ಟಾರ್ಟ್ ಆದಾಗಿಂದ ಚುನಾವಣೆನೇ ನಡೆದಿಲ್ಲ.
ಏಯ್, ಸುಮ್ಮನೆ ಇರ.
ನಾವು ಯಾರು ಬರೋರು, ಅವ್ರು ಯಾರು ಬಂದು ಅವರೊಂದಷ್ಟು ನಾವೊಂದಷ್ಟು ತಗೊಂಡು ಕ್ಲೋಸ್ ಮಾಡ್ಕೊಳ್ತಾ ಇತ್ತು. ಈ ಸರಿ ಚಲುವರಾಯಸ್ವಾಮಿ ಸುಪುತ್ರ ನಿಂತ್ಕೊಂಡೋದಕ್ಕಿಂತ ಮುಂಚಿತವಾಗಿ ಮಾಧ್ಯಮದಲ್ಲಿ ಫೇಸ್ಬುಕ್ ಅಲ್ಲೆಲ್ಲ ಚಲುವರಾಯಸ್ವಾಮಿ ಬಗ್ಗೆ ಏನೋ ಅಪಪ್ರಚಾರ ಮಾಡ್ತಾ ಹೋದ್ರು.
ಹೌದು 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 ಹಾಂ.
ಹಂಗಾಗಿ ನಾವು ಇನಾನಿಮಸ್ ಆಗಿ ಕಳ್ಸಿದ್ರೆ ಅದು ತಪ್ಪು ಅಭಿಪ್ರಾಯ ಬರುತ್ತೆ ಅಂತೇಳಿ ಜನಸಾಮಾನ್ಯರಿಂದನೇ ಗೆದ್ದು ಬರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ಈ ಚುನಾವಣೆಗೆ ಅವ್ರನ್ನ ನಿಲ್ಸಿದೀವಿ.
ಹಿಂಬಾಗಿಲು ಅಂತಾರೆ.
ನಾವು ಅನ್ಕೊಂಡಂಗೆ ಗೆದ್ದಾಗಿದೆ.
ಮುಂಬಾಗ್ಲಿಂದ ಬಂದು
ಮುಂಭಾಗದಿಂದ ನಮ್ಮ ಪ್ರಕಾರ ಒಂದು 50 ಲೀಡ್ ಆಗ್ಬೇಕಿತ್ತು, ಕಾರಣ ಅಂತ ಸ್ವಲ್ಪ ಹಿನ್ನಡೆ ಆಗಿರ್ಬೋದು, ಅದು ತೊಂದರೆ ಇಲ್ಲ. ಈ ಸೊಸೈಟಿಯಲ್ಲಿ 12ಕ್ಕೆ 12 ಕೂಡ ಗೆದ್ದಿದ್ದೀವಿ. ಯಾವಾಗಲೂ ಕೂಡ ಸೊಸೈಟಿ ನಾವೇ ಅಧಿಕಾರ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ಸಾಂಪ್ರದಾಯಿಕ ಈಗಲೂ ಕೂಡ ನಮ್ಮ ಪಕ್ಷನೇ ಈ ಸೊಸೈಟಿ ಅಧಿಕಾರ ಹಿಡಿಯೋದ್ರಲ್ಲಿ ಎರಡು ಮಾತು ಚುಕ್ಕಾಟಿರುತ್ತೆ.
ಇದೇ ತರ ಸಹಕಾರ ಇರ್ಲಿ ನಿಮ್ಗೆ.
ಇದೇ ತರ ಸಹಕಾರ, ಜನಗಳು ಒಳ್ಳೆ ಸಹಕಾರ ನೀಡಿದ್ದಾರೆ. ಇದೇ ತರ ಷೇರುದಾರರು ಕೂಡ ಮುಂದಿನ ಸಹಕಾರ ಇರಲಿ. ಒಳ್ಳೆ ಬಾಡಿನ ಗೆಲ್ಸಿದ್ದಾರೆ. ಈ ಬಾಡಿಯಿಂದ ಬಹಳಷ್ಟು ಜನಗಳು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅವ್ರ ನಿರೀಕ್ಷೆಗೆ ಸಾಧ್ಯವಾದಷ್ಟು ಬಾಡಿಯವರು ಸ್ಪಂದಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಓಕೆ ಅಣ್ಣ, thanks. Symbol ತೋರಿಸಿ, ಇದೇ ಸಿಂಬಲ್ ತೋರಿಸಿ.
ಎಲ್ಲಾರು ಸುರೇಂದ್ರ ತೆಗಿಬೇಡ.
ಬರ್ಲಿ ಎಲ್ಲಾರ್ದು.